ಈ ಕಡೆ ಬಿಸಿಲಂತೂ ಸಿಕ್ಕಾಪಟ್ಟೆ ಇದೆ ಗುರು. ಈ ಬಿಸಿಲಲ್ಲೇ ನಮ್ಮ ಜರ್ನಿ ಕಂಟಿನ್ಯೂ ಮಾಡಾಕ್ತೀವಿ ಗುರು. ವಿಡಿಯೋ ಎಲ್ಲರೂ ನೋಡ್ತೀರಿ, ಬಟ್ ವಿಡಿಯೋ ಯಾರೂ ಲೈಕ್ ಮಾಡೋಂಗಿಲ್ಲ, ಕಮೆಂಟ್ ಮಾಡೋಂಗಿಲ್ಲ, ಮತ್ತು ಪೇಜ್ ಫಾಲೋ ಮಾಡ್ಕೊಳ್ಳೋಂಗಿಲ್ಲ ಗುರು. ಒಂದು ಫಾಲೋ, ಒಂದು ಕಮೆಂಟ್, ಒಂದು ಲೈಕ್, ಒಂದು ಶೇರ್ದಿಂದ ತುಂಬಾ ಮೋಟಿವೇಶನ್ ಆಗುತ್ತೆ ನಮಗೆ. ಸೊ ಎಲ್ಲರಿಗೆ ಹೇಳೋದಿಷ್ಟೇ, ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಪೇಜ್ ಫಾಲೋ ಮಾಡ್ಕೊಳ್ಳಿ. ಹೊಸ ಹೊಸ ಊರು ತಿರುಗಾಡೋಣ, ಹೊಸ ಹೊಸ ಜನರು ಈ ಭೇಟಿ ಆಗೋಣ. ಇವಾಗ ಕಾರ್ಕಳ ಕ್ರಾಸ್ ಆಗಿ ಹೋಗ್ತಾ ಇದ್ದೀವಿ. ಇನ್ನೂ 65 ಕಿಲೋಮೀಟರ್ ಅಷ್ಟು ಹೋಗಬೇಕು. ಅಷ್ಟು ಹೋದರೆ ನಾವು ಧರ್ಮಸ್ಥಳ ರೀಚ್ ಆಗ್ತೀವಿ. ಇನ್ನು 35 ಕಿಲೋಮೀಟರ್ ಹೋದ್ರೇನೆ ನಮಗೊಂದು ಸ್ಟೇ ಮಾಡೋಕ್ಕೆ ಯಾವುದಾದ್ರೂ ದೇವಸ್ಥಾನ ಸಿಗುತ್ತೆ. ಪೆಟ್ರೋಲ್ ಪಂಪ್ ಅಂತೂ ಸಿಕ್ಕಾಪಟ್ಟಿದೆ, ಬಟ್ ಪೆಟ್ರೋಲ್ ಪಂಪಲ್ಲಿ ಯಾಕೆ ಸ್ಟೇ ಆಗ್ತಿಲ್ಲ ಅಂದರೆ, ನಮ್ದು ಇದ್ದಂಥ ಒಂದು ಟೆಂಟ್ ಇದೆ ನೋಡಿ, ಆ ಟೆಂಟು ವಾಟರ್ ಪ್ರೂಫ್ ಇಲ್ಲ. ಸೊ ಅದಕ್ಕೋಸ್ಕರ ಮಳೆ ಏನಾದರೂ ಬಿದ್ದರೆ ಪೂರ್ತಿ ಮಳೆ ಟೆಂಟಲ್ಲೇ ಬರುತ್ತೆ. ಸೊ ಅದೇ ಒಂದು ಕಾರಣದಿಂದ ನಾ ಜಾಸ್ತಿ ಜಾಸ್ತಿ ದೇವಸ್ಥಾನ ಹುಡ್ಕಾಡಕತ್ತೀನಿ. ನೋಡೋಣ, ಎಲ್ಲ ಇನ್ನೂ 35 ಕಿಲೋಮೀಟ್ರ್ ಹೋದರೆ ನಮಗೊಂದು ದೇವಸ್ಥಾನ ಸಿಗತ್ತೆ ಅಂತ ಹೇಳಿದ್ದಾರೆ. ಅಲ್ಲಿ ಸ್ಟೇ ಮಾಡ್ಕೋಬಹುದು, ಯಾವುದೇ ರೀತಿ ತೊಂದರೆ ಇಲ್ಲ ಅಂತ ಹೇಳಿದ್ರು. ನೋಡೋಣ, ಇವಾಗ ಟೈಮಿಗೂ 4:30 ಆಗಿದೆ. ಎಷ್ಟು ಬೇಗ ಆಗುತ್ತೆ ನೋಡಿ, ಅಷ್ಟು ಬೇಗ ಹೋಗಿ ನಾವು ಒಂದು ಸೇಫೆಸ್ಟ್ ಜಾಗ ಹುಡ್ಕೊಂಡು ನಾವು ಅಲ್ಲಿ ಸ್ಟೇ ಮಾಡ್ಕೋಬೇಕು. ಇಲ್ಲಿಕಂದ್ರೆ ಇದೇ ರೀತಿ ನಾವು ಏನಾದರೂ ಜರ್ನಿ ಮಾಡಿದ್ರೆ ನೈಟ್ ಟೈಮಲ್ಲಿ ಈ ಕಡೆ ಮಂಗಳೂರು, ಉಡುಪಿ ಮತ್ತು ಕಾರ್ಕಳ ಕಡೆ ಬಸ್ಸು ಮತ್ತು ಆಟೋ ಡ್ರೈವರ್ಸು ಮತ್ತು ಬೈಕರ್ಸು ತುಂಬ ಅಂದರೆ ತುಂಬಾ ರಶ್ ಆಗಿ ಓಡಿಸ್ತಾರೆ. ಸೊ ಅದ್ರಗಿಂತ ಡೇಂಜರ್ ಅಂದರೆ ಬಸ್ಸು. ಈ ಕಡೆ ಗೌರ್ಮೆಂಟ್ ಬಸ್ಗಿಂತನೂ ಜಾಸ್ತಿ ಪ್ರೈವೇಟ್ ಬಸ್ಗಳೇ ಜಾಸ್ತಿ. ಅವು ಪ್ರೈವೇಟ್ ಬಸ್ ಯಾವ ರೀತಿ ಇದೆ ಅಂದರೆ, ಗೌರ್ಮೆಂಟ್ ಬಸ್ಸು ಪ್ರೈವೇಟ್ ಬಸ್ಸು ಅಂತ ನಿಮ್ಗೆ ಗುರ್ತೇ ಇಡೋಕ್ಕಾಗಂಗಿಲ್ಲ. ಆ ರೀತಿ ಪ್ರೈವೇಟ್ ಬಸ್ಗಳು ಇದ್ದಾವೆ. ಬಟ್ ಅವು ಪ್ರೈವೇಟ್ ಬಸ್ ಇದೆ ನೋಡಿ, ಅವು ತುಂಬ ಅಂದರೆ ತುಂಬಾನೇ ರಶ್ ಆಗಿ ಓಡಿಸ್ತಾರೆ. ಸೊ ಒಂಚೂರು ಭಯ ಆಗತ್ತೆ ಗುರು, ಒಬ್ಬನೇ ಅಲ್ಲ, ಸೊ ಭಯ ಆಗತ್ತೆ. ಆದಷ್ಟು ಬೇಗ ಹೋಗಿ ಒಂದು ಸೇಫೆಸ್ಟ್ ಜಾಗ ನೋಡಿಕೊಂಡು ನಾವು ಸ್ಟೇ ಮಾಡ್ಕೊಳ್ಳೋಣ. ಇವಾಗ ನಡ್ರಿ ಹೋಗೋಣ.